ಎಲ್ಲರಿಗೂ ನಮಸ್ತೆ. ಹತ್ತನೇ ತರಗತಿ ದ್ವಿತೀಯ ಭಾಷೆ ಪಠ್ಯಪುಸ್ತಕದ ಒಂದು ಪದ್ಯವನ್ನು ನಾನು ವಿವರಣೆ ಕೊಡ್ತಾ ಇದ್ದೆ. ಕಳೆದ ಎರಡು ಸೆಷನ್ನಲ್ಲಿ ಭಾಗ ಒಂದು, ಭಾಗ ಎರಡು ಮುಗಿಸಿದ್ದೀನಿ. ಇವತ್ತು ಭಾಗ ಮೂರು. ಭಾಗ ಒಂದರಲ್ಲಿ ಬಸವರಾಜ ಸಾದರ ಕವಿ ಪರಿಚಯ, ಪದಗಳ ಅರ್ಥ ಮತ್ತು ಪ್ರವೇಶ ಹೇಗೆ ಹಿನ್ನೆಲೆ. ಎರಡನೇ ಭಾಗದಲ್ಲಿ ಪದ್ಯದ ಎರಡು ಭಾಗಗಳನ್ನು ತಗೊಂಡು ನಾನು ವಿವರಣೆ ಕೊಟ್ಟಿದ್ದೀನಿ, ವಿತ್ ಚಿತ್ರಗಳನ್ನು ತೋರಿಸ್ತಾ ಗ್ರಾಮರನ್ನು ಎಕ್ಸ್ಪ್ಲೇನ್ ಮಾಡ್ತಾ. ಇವತ್ತಿನ ಕೊನೆಯ ಸೆಷನ್ನು ಮೂರನೇ ಸೆಷನ್ನು ಸವಿಚೈತ್ರ ಪದ್ಯದ್ದು. ಇನ್ನು ಎರಡು ಪ್ಯಾರ ಇದೆ, ಅದರ ಒಳಗಡೆ ಹೋಗಿ ಅದರ ವಿವರಣೆಯನ್ನು ನೋಡೋಣ ಬನ್ನಿ ಮಕ್ಕಳೇ. ಫಸ್ಟ್ ಪದ್ಯವನ್ನು ಓದ್ಬಿಡ್ತೀನಿ ನಾನು. ಮೈ ಕೊಡವಿ ಎದ್ದ ಜಗ ಖಗ ಪಕ್ಷಿ ಪ್ರಾಣಿಗಳು, ಲಘು ಬಗೆಯ ದಗದಕ್ಕೆ ಹೊರಟಂತಿದೆ, ಹೊಸತು ಜೀವೋಲ್ಲಾಸ ಚಿಗಿತ ಭಾವವಿಲಾಸ, ನೆಲ ಮುಗಿಲ ವಾಲಗವೇ ನಡೆದಂತಿದೆ. ಮಕ್ಕಳೇ, ಈ ಪದ್ಯದಲ್ಲಿ ನೋಡ್ತಾ ಇದ್ದಾರೆ ನೀವು ನೋಡಿ, ಮೈಯನ್ನು ಮೈಯನ್ನು ಪ್ಲಸ್ ಕೊಡವಿ, ಮೈ ಕೊಡವಿ ಕ್ರಿಯಾ ಸಮಾಸ. ಯಾಕಂದರೆ ಅನ್ನು ದ್ವಿತೀಯ ವಿಭಕ್ತಿ ಪ್ರತ್ಯಯ ಪೂರ್ವಪದ, ಆಕ್ಷನ್ ಉತ್ತರ ಪದ. ಆ ಖಗ ಅಂದರೆ ಏನು ಗೊತ್ತಾ? ಖ ಅಂದರೆ ಆಕಾಶ, ಗ ಅಂದರೆ ಹಾರೋದು, ಆಕಾಶದಲ್ಲಿ ಹಾರೋದು ಪಕ್ಷಿಗಳು ಅಂತೇಳಿ. ಮೈ ಈ ಸವಿಚೈತ್ರದ ಸಮಯದಲ್ಲಿ ಪ್ರಕೃತಿಯ ಪ್ರಾಣಿ ಪಕ್ಷಿಗಳ ಒಡನಾಟ ನೋಡಿ ಹೇಗಿರುತ್ತೆ. ಪ್ರಾಣಿ ಪಕ್ಷಿ ಮನುಷ್ಯ ಎಲ್ಲ ತನ್ನ ಸೋ ಆಲಸ್ಯತನ ಬಿಟ್ಟು, ಮೈಗಳ್ಳತನ ಬಿಟ್ಟು, ಸೋಮಾರಿತನ ಬಿಟ್ಟು ಹೊಸ ಹುರುಪಿನಿಂದ ತಮ್ಮ ತಮ್ಮ ಚಟುವಟಿಕೆಗಳಿಗೆ ಮುನ್ನಡೆ ಬರೆಯೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಮೈ ಕೊಡವಿ ಎದ್ದ ಜಗ, ಇಡೀ ಜಗತ್ತು ಮೈಯನ್ನು ಕೊಡವಿ ಎದ್ದೊಳುತ್ತೆ, ಅಂದರೆ ಆಕ್ಟಿವ್ ಒಂದು ಮೆಥಡ್ಗೆ ಹೋಗುತ್ತೆ ಅಂತ. ಖಗ ಪಕ್ಷಿ ಪ್ರಾಣಿಗಳು ಯಾವ್ಯಾವು? ಖಗ ಆಕಾಶದಲ್ಲಿ ತಿರುಗ್ತಕ್ಕಂತಹ ಎಲ್ಲ ಪಕ್ಷಿಗಳು, ಪ್ರಾಣಿಗಳು ಅನಿಮಲ್ಸ್, ಅದು ವೈಲ್ಡ್ ಅನಿಮಲ್ ಆಗಿರಲಿ ಅಥವಾ ನಗರದಲ್ಲಿರ್ತಕ್ಕಂಥ ಅನಿಮಲ್ಸ್ ಆಗಿರಲಿ, ಯಾವುದನ್ನಾಗಿರಲಿ. ಲಘು ಬಗೆಯ ದಗದಕ್ಕೆ ಹೊರಟಂತಿದೆ ಅಂದರೆ ತಮ್ಮ ತಮ್ಮ ಕೆಲಸಗಳಿಗೆ ಲಘು ಬಗೆ, ಬೇಗ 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 ತಮ್ಮ ತಮ್ಮ ದಗದ ಕೆಲಸಕ್ಕೆ ಹೋಗುತ್ತೆ. ಪಕ್ಷಿಗಳು ಆಹಾರ ಹುಡ್ಕೊಂಬರಕ್ಕೆ ಹೋಗುತ್ತೆ, ಪ್ರಾಣಿಗಳು ಬೇಟೆಯಾಡೋಕೆ ಹೋಗುತ್ತೆ, ಮನುಷ್ಯ ತನ್ನ ಕಾಯಕದಲ್ಲಿ ನಿರತನಾಗ್ತಾನೆ. ಅಂದರೆ ಇದು ಒಂದು ಆಲಸ್ಯತನ ಬಿಟ್ಟು ನಡೆಯುವ ಚಟುವಟಿಕೆ. ಹೊಸತು ಜೀವೋಲ್ಲಾಸ, ಎಲ್ಲ ಕಡೆ ಎಲ್ಲ ಕಡೆ ಜೀವಿ ಜೀವಗಳ ಉಲ್ಲಾಸ ನಡೀತಾ ಇರುತ್ತೆ, ಅಂದರೆ ಸಂಭ್ರಮ ನಡೀತಾ ಇರುತ್ತೆ. ಜೀವ ಪ್ಲಸ್ ಉಲ್ಲಾಸ, ಜೀವೋಲ್ಲಾಸ ಗುಣಸಂಧಿ. ಜಿಗಿತ ಭಾವವಿಲಾಸ ಅಂದರೆ ಭಾವನೆಗಳು ಮನಸ್ಸಿಂದ ಮನಸ್ಸಿಗೆ ತುಂಬ ಸಂತೋಷವನ್ನು ಉಂಟು ಮಾಡುತ್ತೆ. ನೆಲ ಮುಗಿಲ ನಡುವೆ ವಾಲಗವೇ ನಡೆದಂತಿದೆ. ನೆಲ ಮುಗಿಲ ನಡುವೆ ವಾಲಗ ಅಂದರೆ ಮದುವೆ ಸಮಯದಲ್ಲಿ ಏನು ಈ ಒಂದು ಸಂಭ್ರಮ ಇರುತ್ತೆ, ವಾದ್ಯದ ಶಬ್ದ, ಅದೇ ಒಂದು ಸಂಭ್ರಮ ಪ್ರಾಣಿ ಪಕ್ಷಿ ನ ಕೂಗೋದ್ರಲ್ಲಿ, ಸೌಂಡ್ ಮಾಡೋದ್ರಲ್ಲಿ, ಮನುಷ್ಯನ ಚಟುವಟಿಕೆಯಲ್ಲಿ ಮದುವೆಯ ಸಂಭ್ರಮ ಮನೆ ಮಾಡಿರುತ್ತೆ ಅಂತ ಹೇಳಿ ಈ ಪ್ಯಾರದಲ್ಲಿ ಹೇಳ್ತಾ ಇದ್ದಾರೆ. ಬನ್ನಿ ನೆಕ್ಸ್ಟ್ ಹೋಗೋಣ, ಗ್ರಾಮರ್ ಸಮೇತ ಎಕ್ಸ್ಪ್ಲೇನ್.
ನೋಡಿ, ಮೈಯನ್ನು ಪ್ಲಸ್ ಕೊಡವಿ ಮೈ ಕೊಡವಿ ಕ್ರಿಯಾ ಸಮಾಸ, ಪೂರ್ವಪದ ದ್ವಿತೀಯ ವಿಭಕ್ತಿ ಪ್ರತ್ಯಯ, ಉತ್ತರ ಪದ ಕ್ರಿಯೆ. ನೆಲವೂ ಪ್ಲಸ್ ಮುಗಿಲೂ, ಅಲ್ಲಿ ಸಂಬಂಧಾರ್ಥಕ ಅವ್ಯಯವಾದ ಹೂ ಬರುತ್ತೆ, ಮತ್ತು ಎಲ್ಲವೂ ನಾಮಪದಗಳಾಗಿದೆ, ಮತ್ತು ಎಲ್ಲದಕ್ಕೂ ಪ್ರಧಾನ ಅರ್ಥ ಇರೋದ್ರಿಂದ ಇದು ದ್ವಂದ್ವ ಸಮಾಸ. ನಾನು ನನ್ನ ಯೂಟ್ಯೂಬ್ನಲ್ಲಿ ಆಲ್ರೆಡಿ ದ್ವಂದ್ವ ಸಮಾಸ ಮಾಡಿದ್ದೀನಿ. ಜೀವ ಪ್ಲಸ್ ಉಲ್ಲಾಸ, ಆ ಪ್ಲಸ್ ಉ is equal to ಓ, ಇದು ಕೂಡ ಸೂತ್ರ ಗುಣಸಂಧಿ. ನೋಡೋಣ. ಎಸ್, ಮೈಯನ್ನು ಕೊಡವಿ ಮೈ ಕೊಡವಿ ಕ್ರಿಯಾ ಸಮಾಸದಲ್ಲಿ ಬಂತು. ನೆಲವೂ ಮುಗಿಲೂ ದ್ವಂದ್ವ ಸಮಾಸ, ಜೀವ ಪ್ಲಸ್ ಉಲ್ಲಾಸ ಜೀವೋಲ್ಲಾಸ ಗುಣಸಂಧಿ ಬಂತು. ಎಸ್, ಗುಣಸಂಧಿಯಲ್ಲಿ ನಾವು ನೋಡ್ತೀವಿ. ನೆಕ್ಸ್ಟ್ ನೋಡೋಣ. ನೋಡಿ, ಚಿತ್ರದಲ್ಲಿ ಈ ಕಡೆ ನೋಡಿ, ಮೈಯನ್ನು ಕೊಡವಿ ಈ ಪ್ರಾಣಿ ಪಕ್ಷಿಗಳು ಆ ಬೀಗವನ್ನು ತೆಗೆದು ಹೋಗ್ತಾ ಇದ್ದಾವೆ. ಯಾಕಂದರೆ ಋತು ಹಂಗಲ್ವಾ, ಸವಿಚೈತ್ರದ ಸ್ಪೆಷಾಲಿಟಿನೇ ಹಾಗೆ. ನೋಡಿ, ನೆಲ ಮುಗಿಲ ನಡುವೆ ಹೋಯ್ತು, ನೆಲ ಮುಗಿಲ ನಡುವೆ, ನೆಲ ನೋಡಿ ಮುಗಿಲು ಎರಡು ನಡುವೆ ದ್ವಂದ್ವ ಸಮಾಸದ ವಾಲಗ ಅಲ್ಲಿ ನುಡಿಸ್ತಾ ಇದೆ ನೋಡಿ, ಪೀ ಡುಮ್ ಅಂತ. ಇಷ್ಟು ಸಂಭ್ರಮ ಮನೆ ಮಾಡಿರುತ್ತೆ ಮಕ್ಕಳು, ಪ್ರಾಣಿ ಪಕ್ಷಿ ಮನುಷ್ಯರಲ್ಲಿ. ಹ್ಞೂ ಸೌಂಡ್ ಮಾಡ್ಕೊಂಡು ಹೋಗಿದ್ದಾಯ್ತು. ನೆಕ್ಸ್ಟ್ ನೋಡೋಣ. ಯುಗದ ಹಿಂದಿನ ಕೊಳೆಯ ತಿಕ್ಕಿ ಮೈ ತೊಳೆದಂತೆ ನಗುವ ನಲಿವೆ ನಲಿವಿನ ಮುಖವೇ ಎಲ್ಲೆಲ್ಲಿಯೂ, ಬೆಲ್ಲ ಬೇವಿಗೆ ಸೇರಿ ಕಹಿ ಕಳೆದು ಸಿಹಿ ಹೆಚ್ಚಿ, ಎಲ್ಲ ಎದೆಗಳ ತುಂಬ ಎಲ್ಲ ಎದೆಗಳ ತುಂಬ ಸವಿಯಾದ ಪ್ಲಸ್ ಚೈತ್ರವು ಕರ್ಮಧಾರೆ ಸಮಾಸ. ಎಷ್ಟು ಕ್ಲಿಯರ್ ಇದೆ ನೋಡಿ ಬಸವರಾಜ ಸಾದರ. ಯುಗದ ಹಿಂದಿನ ಕೊಳೆಯ ತಿಕ್ಕಿ ಮೈ ತೊಳೆದಂತೆ. ಸವಿಚೈತ್ರ ಯಾರಿಗೆ ಆಗಲಿ ಅವನೇನಾದರೂ ತಪ್ಪು ಕೆಲಸಗಳನ್ನು ಮಾಡಿದರೆ ಅಥವಾ ನೆಗೆಟಿವಲ್ಲಿದ್ದರೆ ಅವನಿಗೆ ಮತ್ತೊಂದು ಅವಕಾಶ ಕೊಡುತ್ತೆ ಮನ ಪರಿವರ್ತನೆ ಮಾಡ್ಕೊಳ್ಳೋದಕ್ಕೆ, ಬದಲಾವಣೆ ಆಗೋದಕ್ಕೆ. ಸವಿಚೈತ್ರ ಮಾತ್ರ ಈ ಒಂದು ಅವಕಾಶ ಕೊಡುತ್ತೆ ನಮಗೆ ಅಂತ. ಏನೇ ಪಾಪದ ಕೆಲಸಗಳು ಮಾಡಿದರೆ ಇಲ್ಲಿಂದ ಆಚೆಗೆ ಎಲ್ಲ ಮರೆತು ಹೊಸ ಹುರುಪಿನಿಂದ ಬಾ ನೀನು ಅಂತ ಹೇಳುತ್ತೆ ಸವಿಚೈತ್ರ. ಯುಗದ ಹಿಂದಿನ ಕೊಳೆಯ ತಿಕ್ಕಿ ಮೈ ತೊಳೆದಂತೆ. ನೋಡಿ, ಮೈಯನ್ನು ಪ್ಲಸ್ ತೊಳೆ, ಮೈ ತೊಳೆ, ಕ್ರಿಯಾ ಸಮಾಸ. ಎಲ್ಲೆಲ್ಲೂ ನಗುವ ನಲಿವಿನ ಮುಖವೇ. ಇನ್ನೊಂದು ಚಾನ್ಸ್ ಕೊಟ್ಟರೆ ಯಾಕೆ ಬದಲಾವಣೆ ಆಗಲ್ಲ ಪ್ರಕೃತಿ, ಪ್ರಪಂಚ, ಮನುಷ್ಯ, ಪ್ರಾಣಿ, ಪಕ್ಷಿ. ಬೆಲ್ಲ ಬೇವಿಗೆ ಸೇರಿ, ಮತ್ತು ಗೊತ್ತಿದೆ ನಿಮಗೆ ಕಷ್ಟ ಸುಖ, ಕಹಿ ಕಳೆದು ತುಂಬ ದುಃಖ ಕಮ್ಮಿಯಾಗಿ ಸಂತೋಷ ಮನೆ ಮಾಡುತ್ತೆ, ಜಾಸ್ತಿ ಹೆಚ್ಚು ಸಂತೋಷ ಮನೆ ಮಾಡುತ್ತೆ. ಸಿಹಿ ಕಹಿ ಜೋಡಿ ಪದ. ಎಲ್ಲ ಎದೆಗಳ ತುಂಬ ಸವಿಚೈತ್ರವು, ಎಲ್ಲರ ಎದೆಯಲ್ಲೂ ಹೃದಯದಲ್ಲಿ ಕೂಡ ಸಂತೋಷ, ನಗು, ಉಲ್ಲಾಸ, ಸಂಭ್ರಮ, ಖುಷಿ ಮನೆ ಮಾಡಿರುತ್ತೆ. ಇದು ಸವಿಚೈತ್ರದ ಒಂದು ಅದ್ಧೂರಿತನ. ನೋಡೋಣ ಗ್ರಾಮರಲ್ಲಿ ಏನು ಹೇಳಿದ್ದೀನಿ ಅಂತ. ಯುಗ ತತ್ಸಮ, ಜುಗ ತದ್ಭವ, ಮೈಯನ್ನು ಪ್ಲಸ್ ತೊಳೆ ಮೈ ತೊಳೆ, ಲೈಫ್ ಬಾಯ್ ಎಲ್ಲಿದೆಯೋ ಅಲ್ಲಿದೆ ಆರೋಗ್ಯ, ಲೈಫ್ ಬಾಯ್ ಕ್ರಿಯಾ ಸಮಾಸ. ಬೇವು ಬೆಲ್ಲ ಜೋ ಜೋಡಿ ಪದ, ಜೋಡು ನುಡಿ ಅಂತ ನಾವು ಕರೀತಾರಲ್ಲ ಅದಕ್ಕೆ. ಸಿಹಿ ಕಹಿ ಕೂಡ ಜೋಡಿ ಪದವೇ. ನೋಡಿ, ನೀನು ಕಳ್ಳತನ ಮಾಡು, ಯಾರನ್ನಾದರೂ ಹೊಡಿ, ಅಥವಾ ನೀನೇನಾದರೂ ಯಾವ್ದಾನ ಒಂದು ದಾಂಧಲೆಯಲ್ಲಿ ಭಾಗವಹಿಸು. ಈ ಒಂದು ವೇಳೆ ಇದ್ದರೆ, ಆ ಥರ ಏನಾದರೂ ಇದ್ದರೆ ನಿನಗೆ ಸವಿಚೈತ್ರ ಹೊಸದಾಗಿ ಬಾ, ಮನುಷ್ಯನಾಗಿ ಬಾ, ಸಜ್ಜನನಾಗಿ ಬಾ ಅಂತೇಳಿ ಮತ್ತೊಂದು ಅವಕಾಶ ಕೊಡುತ್ತೆ. ಯಾರೂ ಕೂಡ ಈ ಒಂದು ನೆಗೆಟಿವ್ ಕೆಲಸಗಳನ್ನು ಮಾಡಬಾರ್ದು. ಒಂದು ವೇಳೆ ಸಣ್ಣ ಪುಟ್ಟ ಏನಾದರೂ ನೋವಿದ್ರೆ ಅಲ್ಲಿಂದ ಹೊರಗಡೆ ಬರೋದಕ್ಕೆ ಸವಿಚೈತ್ರ ನಮ್ಗೆ ಅವಕಾಶ ಕೊಡುತ್ತೆ. ನೋಡಿ, ಬೇವು ಬೆಲ್ಲ ಬೇವಿನ ಜೊತೆ ಸೇರಿಕೊಂಡು ಕಹಿ ಕೆಳಗಡೆ ಹೋಗುತ್ತೆ, ಸಿಹಿ ಟಾಪಲ್ಲಿ ಹೋಗುತ್ತೆ, ಸಂಭ್ರಮ ಮನೆ ಮಾಡುತ್ತೆ. ಎಲ್ಲರೆದೆಗಳ ತುಂಬ ನಾನು ನಗ್ತಾ ಇದ್ದೀನಿ ನೋಡಿ. ಸವಿಚೈತ್ರದಲ್ಲಿ ಇದ್ದೀನಿ ನಾನು, ನಾನು ನಗಲೇಬೇಕಲ್ವ ಮಕ್ಕಳೇ. ದುಃಖದಲ್ಲಿ ಇರಬೇಡಿ, ದುಃಖದಿಂದ ಹೊರಗಡೆ ತರೋದಕ್ಕೆ ಸವಿಚೈತ್ರ ಪದ್ಯ. ನಿಮ್ಮಲ್ಲಿ ಕಾನ್ಫಿಡೆಂಟ್ ಇದೆ, ಆತ್ಮಸ್ಥೈರ್ಯ ಇದೆ, ಎಲ್ಲರೂ ಕೂಡ ಒಳ್ಳೆ ಅಂಕಗಳನ್ನು ಈ ಸಲ ತೊಗೊತೀರಾ. ಸವಿಚೈತ್ರ ಸವಿಯಾದ ಅಂಕಗಳು ನಿಮ್ಗೆ ಸಿಗುತ್ತೆ. ನೋಡಿದ್ರಲ್ಲ ಈ ಚಿತ್ರದಲ್ಲಿ ನಾನು ನಗ್ತಾ ಇದ್ದೀನಿ. <laughs> ನಮಸ್ತೆ, ನಮಸ್ತೆ ಎಲ್ಲರಿಗೂ, ಬಾಯ್.